ಇನ್ಮುಂದೆ ಕೇವಲ ಮೂರು ದಿನಗಳಲ್ಲಿ PF ಹಣ ಖಾತೆಗೆ ಜಮಾ, EPFO ಹೊಸ ಡಿಜಿಟಲ್ ವ್ಯವಸ್ಥೆ ಜಾರಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಇನ್ಮುಂದೆ ಉದ್ಯೋಗಿಗಳು ತಮ್ಮ PF ಹಣಕ್ಕಾಗಿ ದೀರ್ಘಕಾಲ ಕಾಯಬೇಕಿಲ್ಲ. ಅರ್ಜಿ ಸಲ್ಲಿಸಿದ ಕೇವಲ ಮೂರು ದಿನಗಳಲ್ಲಿ ಸದಸ್ಯರ ಬ್ಯಾಂಕ್ ಖಾತೆಗೆ ಭವಿಷ್ಯ ನಿಧಿ ಮೊತ್ತ ಜಮಾ ಆಗುತ್ತದೆ. ಈ ಹೊಸ ಸೌಲಭ್ಯದ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಉದ್ಯೋಗಿಗಳಿಗೆ ಭವಿಷ್ಯ ನಿಧಿ ಮೊತ್ತವು ತುರ್ತು ಸಂದರ್ಭಗಳಲ್ಲಿ ಆರ್ಥಿಕ ಭದ್ರತೆ ಒದಗಿಸುವ ಪ್ರಮುಖ ಉಳಿತಾಯವಾಗಿದ್ದರೂ, ಇಲ್ಲಿವರೆಗೆ ಆ ಮೊತ್ತವನ್ನು ಹಿಂಪಡೆಯುವ ಪ್ರಕ್ರಿಯೆ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತಿತ್ತು. PF ಹಣ ಪಡೆಯಲು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಪರಿಶೀಲನೆ, ಅನುಮೋದನೆ ಮತ್ತು ಮೊತ್ತ ಖಾತೆಗೆ ಜಮೆಯಾಗಲು ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಸಮಯ ಬೇಕಾಗಿತ್ತು. ತುರ್ತು ಹಣದ ಅವಶ್ಯಕತೆ ಇರುವವರಿಗೆ ಈ ವಿಳಂಬವು ದೊಡ್ಡ ಸಮಸ್ಯೆಯಾಗಿತ್ತು. ಆದರೆ ಈಗ ಈ ಪರಿಸ್ಥಿತಿ ಬದಲಾಗಿದೆ. EPFO ಜಾರಿಗೆ ತಂದಿರುವ ತ್ರೀ ಪಾಯಿಂಟ್ ಜೀರೋ ಡಿಜಿಟಲ್ ಸುಧಾರಣೆಯಿಂದಾಗಿ PF ಮೊತ್ತವು ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಸದಸ್ಯರ ಬ್ಯಾಂಕ್ ಖಾತೆಗೆ ಜಮೆಯಾಗಲಿದೆ. ಅಂದರೆ ಒಂದು ವಾರಕ್ಕಿಂತಲೂ ಕಡಿಮೆ ಅವಧಿಯಲ್ಲಿ ಸದಸ್ಯರು ತಮ್ಮ ಹಣವನ್ನು ಪಡೆಯುವ ಅವಕಾಶ ಸಿಗಲಿದೆ. ಈ ಯೋಜನೆಯನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸುವ ಜವಾಬ್ದಾರಿಯನ್ನು ದೇಶದ ಪ್ರಮುಖ I T ಕಂಪನಿಗಳಾದ ವಿಪ್ರೋ, ಟಿ ಸಿ ಎಸ್ ಮತ್ತು ಇನ್ಫೋಸಿಸ್ ಸಂಸ್ಥೆಗಳು ವಹಿಸಿಕೊಂಡಿವೆ. ಈ ಸಂಸ್ಥೆಗಳು ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಅರ್ಜಿ ಪರಿಶೀಲನೆ ಮತ್ತು ಹಣ ವರ್ಗಾವಣೆಯ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಡಿಜಿಟಲ್ ಮಾಡುತ್ತಿವೆ. ಇದರಿಂದಾಗಿ ಸದಸ್ಯರು ಅರ್ಜಿ ಸಲ್ಲಿಸಿದ ತಕ್ಷಣವೇ ಅದು ಪ್ರಕ್ರಿಯೆಗೆ ಒಳಗಾಗುತ್ತದೆ ಮತ್ತು ಅನುಮೋದನೆಯಾದ ಕೂಡಲೇ ಹಣ ನೇರವಾಗಿ ಖಾತೆಗೆ ಸೇರಿಕೊಳ್ಳುತ್ತದೆ. ಇದಲ್ಲದೆ ಇನ್ನೂ ಹಲವು ಸೌಕರ್ಯಗಳು ಮತ್ತು ಪ್ರಯೋಜನಗಳನ್ನು EPFO ಭವಿಷ್ಯದಲ್ಲಿ ತರಲು ಯೋಜಿಸುತ್ತಿದೆ. ಉದಾಹರಣೆಗೆ, ಎ ಟಿ ಎಂ ಮೂಲಕವೇ PF ಹಣವನ್ನು ವಿತ್ಡ್ರಾ ಮಾಡುವ ವ್ಯವಸ್ಥೆ ಸಹ ಭವಿಷ್ಯದಲ್ಲಿ ಸಾಧ್ಯವಾಗಬಹುದು ಎಂದು ಹೇಳಲಾಗ್ತಿದೆ. ಹಾಗೆಯೇ ದೂರುಗಳ ನಿವಾರಣೆ, ಕುಂದುಕೊರತೆಗಳ ಪರಿಹಾರ, ಖಾತೆ ವಿವರಗಳ ತ್ವರಿತ ಅಪ್ಡೇಟ್ ಮುಂತಾದ ಸೇವೆಗಳನ್ನು ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಸುಗಮಗೊಳಿಸಲಾಗುತ್ತಿದೆ. ಈ ಹೊಸ E P F O three point zero ವ್ಯವಸ್ಥೆಯಿಂದ ದೇಶಾದ್ಯಂತ ಇರುವ ಎಂಟು ಕೋಟಿಗೂ ಅಧಿಕ ಸದಸ್ಯರಿಗೆ ನೇರ ಪ್ರಯೋಜನ ಸಿಗಲಿದೆ. ತುರ್ತು ಸಂದರ್ಭಗಳಲ್ಲಿ PF ಹಣಕ್ಕಾಗಿ ತಿಂಗಳಗಟ್ಟಲೆ ಕಾಯಬೇಕಾಗಿದ್ದ ದಿನಗಳು ಇನ್ನು ಮುಗಿಯುತ್ತವೆ. ಕೆಲವೇ ದಿನಗಳಲ್ಲಿ ಹಣ ಲಭ್ಯವಾಗೋದ್ರಿಂದ ಉದ್ಯೋಗಿಗಳು ಆರ್ಥಿಕ ಒತ್ತಡದಿಂದ ಹೊರಬರಲು ಇದು ಒಂದು ದೊಡ್ಡ ನೆರವು ನೀಡುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.